ಹರೇ krishna. ಅಧ್ಯಾಯ ಒಂದು ಶ್ಲೋಕ ಇಪ್ಪತ್ತೈದು. ಈ ಶ್ಲೋಕದಲ್ಲಿ ಕೃಷ್ಣನು ಸ್ವತಃ ಅರ್ಜುನನ ಮಗನನ್ನು ತಿರುಗಿಸುತ್ತಾನೆ. ಭೀಷ್ಮನು ಮತ್ತು ದ್ರೋಣರಂತಹ ಮಹಾಯೋಧರ ಕಡೆಗೆ, ಹಾಗೆಯೇ ಇಡೀ ಕೌರವರ ಸೇನೆಯ ಕಡೆಗೆ ನೋಡುವಂತೆ ಅವನನ್ನು ಪ್ರೇರೇಪಿಸುತ್ತಾನೆ. ಇದು ಕೇವಲ ಯುದ್ಧದ ಸಿದ್ಧತೆಯಲ್ಲ, ಅರ್ಜುನನ ಹೃದಯದೊಳಗೆ ಭಾವೋದ್ರೇಕ ಹುಟ್ಟಿಸಲು ಕೃಷ್ಣನು ಮಾಡಿದ ಸೂಕ್ಷ್ಮ ಕಾರ್ಯ. ಅರ್ಜುನನ ತನ್ನ ಕುಟುಂಬ, ಬಂಧುಗಳು ಮತ್ತು ಗುರುಗಳು ಎದುರಿಸಬೇಕಾಗಿದೆ ಎಂಬ ವಾಸ್ತವಿಕ ಈಗ ಅವನ ಕಣ್ಣ ಮುಂದೆ ಬರುತ್ತದೆ. ಇದೇ ಸಂದರ್ಭದಿಂದ ಅವನ ಮನಸ್ಸಿಗೆ ದ್ವಂದ್ವ ವಿಷಯಗಳನ್ನು ಮತ್ತು ಧರ್ಮ ಅಧರ್ಮದ ಗೊಂದಲ ತೀವ್ರವಾಗುತ್ತದೆ. ಈ ಶ್ಲೋಕ ತಿಳಿಯೋಣ ಬನ್ನಿ. ಪಿತಾಮಹ ಭೀಷ್ಮ, ಆಚಾರ್ಯ ದ್ರೋಣ ಮುಂದೆ ಎಲ್ಲರ ಜಗತ್ಪತಿಗಳು ಹೇಳಿದನು. ಪೃಥೆಯ ಪುತ್ರನೇ, ನೋಡು ಇವರೆಲ್ಲರನ್ನು, ನೆರೆದ ಕುರುಕುಲದ ಸದಸ್ಯರಾದ ಹೀಗೆ. ಅನುವಾದ: ಭೀಷ್ಮ, ದ್ರೋಣ ಮತ್ತು ಜಗತ್ತಿನ ಇತರರ ರಾಜ್ಯದ ಸಮ್ಮುಖದಲ್ಲಿ ಭಗವಂತನು ಪಾರ್ಥ, ಇಲ್ಲಿ ನೆರೆದಿರುವರೆಲ್ಲ ಕುರು ವಂಶದವರನ್ನು ನೋಡು ಎಂದನು. ಭಾವಾರ್ಥ ತಿಳಿಯೋಣ ಬನ್ನಿ. ಎಲ್ಲ ಜೀವಿಗಳ ಪರಮಾತ್ಮನಾಗಿ ಕೃಷ್ಣನು ಪಾರ್ಥನ ಮನಸ್ಸಿನ ವ್ಯಾಪಾರಗಳನ್ನು ಅರ್ಥ ಮಾಡಿಕೊಳ್ಳಬಲ್ಲವನಾಗಿದ್ದ. ಇಲ್ಲಿ ಋಷಿಕೇಶ್ ಎನ್ನುವ ಪದವನ್ನು ಬಳಸುವುದು ಆತನಿಗೆ ಎಲ್ಲವೂ ತಿಳಿದಿತ್ತು ಎನ್ನುವುದನ್ನು ಸೂಚಿಸುತ್ತದೆ. ಪಾರ್ಥ ಎಂದರೆ ಪೃಥಾ ಅಥವಾ ಕುಂತಿಯ ಮಗ. ಈ ಶಬ್ದವನ್ನು ಬಳಕೆ ಅರ್ಥವಾಗುತ್ತದೆ. ಅರ್ಜುನನು ಕೃಷ್ಣನ ತಂದೆ ವಸುದೇವನ ತಂಗಿಯಾದ ಪೃಥೆಯ ಮಗ. ಈ ಕಾರಣಕ್ಕಾಗಿ ತಾನು ಅರ್ಜುನನ ಸಾರಥಿಯಾಗಿ ಎನ್ನುವುದನ್ನು krishna ಅರ್ಜುನನಿಗೆ ತಿಳಿಸಬಯಸಿದ. ಕೃಷ್ಣನು ಅರ್ಜುನನಿಗೆ ಕೌರವರನ್ನು ನೋಡು ಎಂದುದರ ಅರ್ಥವೇನು? ಅರ್ಜುನನು ಯುದ್ಧ ಮಾಡದಿರಲು ಬಯಸಿದ್ದೇನೆ. ಕೃಷ್ಣನು ತನ್ನ ಸೋದರದ ಸೋದರತ್ತೆ ಕುಂತಿಯ ಮಗನಿಂದ ಇಂತಹ ನಡತೆಯನ್ನು ನಿರೀಕ್ಷಿಸಿರಲಿಲ್ಲ. ಅರ್ಜುನನ ಮನಸ್ಸಿನ ಮುಂದಿನ ಸ್ಥಿತಿಯನ್ನು ಹೀಗೆ ಭಗವಂತನು ವಿನೋದವಾಗಿ ಸೂಚಿಸಿದ.